ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದನ ಅಪ್ಪ ಅಮ್ಮ ಹಾಗೆ ದೇವಕಿ ಮತ್ತು ಐಶು ನಾಲ್ಕು ಜನ ವೇದನ ಮನೆಗೆ ಬರ್ತಾರೆ. ಆವಾಗ ವೇದ ಅವರನ್ನು ತುಂಬ ಚೆನ್ನಾಗಿ ಸ್ವಾಗತ ಮಾಡಿ ತುಂಬ ಚೆನ್ನಾಗಿ ಮಾತಾಡಿಸ್ತಾಳೆ. ನಂತರ ವಿಕ್ರಮ್ ಜೊತೆ ವೇದನ ಪಾಪ ಅಳಿಯಂದರೆ ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಖುಷಿಯಾಗುತ್ತೆ. ಏನಂದರೆ ನೀವು ಅಂತ ಹೇಳಿದಾಗ ಅಳಿಯಂದರೆ ಅಂತ ಹೇಳಿ ಹೇಳಿದೆ ಅಂತ ಹೇಳಿದಾಗ ವೇದನಿಗೆ ವಿಕ್ರಮ್ಗೆ ತುಂಬಾ ಖುಷಿಯಾಗುತ್ತೆ. ನಂತರ ಏನು ವಿಷಯ ಹೇಳಿ ಅಂತ ಹೇಳಿದಾಗ ವೇದನ್ ಪಪ್ಪ ಹೇಳ್ತಾರೆ, ನನ್ನ ಮಗಳಿಗೆ ನೀವು ಗೊತ್ತು ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪು ಮಾಡಿ ಆಯಿತು. ನಾನು ನನ್ನ ಮಗಳಿಗೆ ತುಂಬ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಇವಾಗ ಏನೇನೋ ಆಯಿತು ಅಂತ ಹೇಳಿದಾಗ ವಿಕ್ರಮ್ ಮುಖ ತುಂಬಾ ಸಣ್ಣಗಾಗುತ್ತೆ. ಆವಾಗ ವೇದನ್ ಪಪ್ಪ ಹೇಳ್ತಾರೆ, ಅಯ್ಯೋ ಹಾಗಲ್ಲ, ನೀವು ಒಳ್ಳೆಯವರು ಅಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ನನ್ನ ಆಸೆನ ನಾನು ಹೇಳ್ಕೊಂಡಿದ್ದು, ತಪ್ಪು ಏನೋ ನಡೆದೋಯ್ತು, ಆದರೆ ಇವಾಗ ಅದೇ ತಪ್ಪನ್ನು ಮುಂದುವರಿಸಲಿಕ್ಕೆ ಬಿಡ್ ಬಿಡಬಾರ್ದು. ಆ ತಪ್ಪನ್ನು ನಾವು ಯಾವ ರೀತಿಯಾಗಿ ಸರಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ನಾನು ಅದೇ ರೀತಿಯಾಗಿ ಯೋಚನೆ ಮಾಡಿ ಇನ್ಮೇಲೆ ನಿಮ್ಮನ್ನು ನಿಮ್ಮ ಮೇಲೆ ಹಾಗೆ ಸಾಧಿಸಿ ಏನೂ ಪ್ರಯೋಜನ ಇಲ್ಲ ಅಂದ್ಕೊಂಡು ಇವಾಗ ನಿಮ್ಮನ್ನು ಅಳಿಯ ಅಂತೇಳಿ ಒಪ್ಕೊಂಡು ನನ್ನ ಮಗಳನ್ನು ಚೆನ್ನಾಗಿ ನೋಡಿಕೊಂಡ್ರೆ ಅಷ್ಟೇ ಸಾಕು ಅನ್ನೋ ಮಟ್ಟಿಗೆ ನಾವು ಬಂದಿದ್ದೀವಿ. ಹಾಗಾಗಿ ನನ್ನ ಮಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಅವಳು ಏನೇ ತಪ್ಪು ಮಾಡ್ಕೊಂಡಿದ್ರು ಹಾಗೆ ನನ್ನ ಮಗಳಿಗೆ ಸಣ್ಣ ಪುಟ್ಟ ಕೋಪ ಇದೆ, ಆ ಕೋಪದಲ್ಲಿ ನಿಮ್ಗೊಂದು ಮಾತು ಹೇಳಿದ್ರು ಸಹಿತ ಅದನ್ನು ನೀವು ಸುಧಾರಿಸ್ಕೊಂಡು ಅವಳನ್ನು ಅವಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಅವಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಲ್ಲಿ ಅಂದರೆ ಅಂತ ಹೇಳಿ ಕೈ ಜೋಡಿಸ್ಕೊಂಡು ಬೇಡ್ಕೊಳ್ತಾರೆ. ಆವಾಗ ವಿಕ್ರಮ್ ಹೇಳ್ತಾನೆ, ಸಣ್ಣ ಕೋಪನ, ನಿಮ್ಮ ಮಗಳ ಕೋಪ ಎಷ್ಟು ದೊಡ್ಡದು ಅಂತ ಹೇಳಿ ನಿಮಗಿನ್ನೂ ಅಂದಾಜೇ ಇಲ್ಲ ಸಾಹೇಬ್ರೆ, ತುಂಬ ದೊಡ್ಡ ತುಂಬ ಸ ದೊಡ್ಡ ಕೋಪ ಅವಳದ್ದು, ಸಾಧಾರಣವಾಗಿ ಅವಳ ಕೋಪನೇ ಹೋಗೋದಿಲ್ಲ ಅಂತ ಹೇಳಿದಾಗ ವೇದನ್ ಪಪ್ಪ ಹೇಳ್ತಾರೆ, ಹೇಗಾದರೂ ಮಾಡಿ ಅವಳ ಕೋಪನ ಕಡಿಮೆ ಮಾಡಬೇಕು ನೀವು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹೇಗೆ ಆ ಕೋಪನ ಕಡಿಮೆ ಮಾಡೋದು ಅಂತ ಹೇಳಿದಾಗ ಪ್ರೀತಿಯಿಂದ ಪ್ರೀತಿಯಿಂದನೇ ನೀವು ಅವಳನ್ನು ಒಲಿಸ್ಕೊಳ್ಬೇಕು ಅಂತ ಹೇಳಿದಾಗ ವಿಕ್ರಮ್ ಸುಮ್ಮನಾಗ್ತಾನೆ. ನಂತರ ವೇದನ್ ಪಪ್ಪ ವಿಕ್ರಮ್ ಸುಮ್ಮನಾಗಿರೋದನ್ನು ನೋಡಿ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತೆ ಹೊರಟೋಗ್ತಿರ್ಬೇಕಾದ್ರೆ ವಿಕ್ರಮ್ ದೊಡ್ಡವರೇ ಅಂತ ಹೇಳಿ ಕರೀತಾನೆ. ಆವಾಗ ವೇದನ್ ಪಪ್ಪನಿಗೆ ತುಂಬಾ ಖುಷಿಯಾಗಿ ಅಲ್ಲೇ ನಿಂತ್ಕೊಳ್ತಾರೆ. ಆವಾಗ ವಿಕ್ರಮ್ ಹೇಳ್ತಾನೆ, ನೀವೇನು ಯೋಚನೆ ಮಾಡಬೇಡಿ ಸ ದೊಡ್ಡವರೇ, ನಾನು ನಿಮ್ಮ ಮಗಳನ್ನ ತುಂಬ ಅಂದರೆ ತುಂಬ ಚೆನ್ನಾಗಿ ಸಖತ್ತಾಗಿ ನೋಡ್ಕೊಳ್ತೀನಿ ಅಂತ ಹೇಳಿದಾಗ ವೇದನ್ ಪಪ್ಪನಿಗೆ ತುಂಬಾ ಖುಷಿಯಾಗಿ ಕೈ ಜೋಡಿಸಿ ನಮಸ್ಕಾರ ಮಾಡಿ ಅಲ್ಲಿಂದ ಕೆಳಗಡೆ ಹೋಗ್ತಾರೆ. ನಂತರ ವೇದನ ಅಮ್ಮನೂ ಕೂಡ ವಿಕ್ರಮ್ ಜೊತೆ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ನಾಲ್ಕು ಜನ ಹೊರಗಡೆ ಹೋಗ್ತಾರೆ. ಆಮೇಲೆ ವೇದ ಎಲ್ಲಿಗೆ ಹೊರಗಡೆ ಹೋಗಬೇಕು, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಹೊರಗಡೆ ಬರ್ತಾಳೆ. ಆವಾಗ ವಿಕ್ರಮ್ ಕೂಡ ಹೊರಗಡೆ ಬಂದು, ನಾನು ಗಾಡಿಯಲ್ಲಿ ಕರ್ಕೊಂಡು ಹೋಗ್ತೀನಿ ಬಾ, ಗಾಡಿ ಹತ್ಕೊ ಅಂತ ಹೇಳಿ ಎಷ್ಟೇ ಹೇಳಿದ್ರು ಸಹಿತ ವೇದ ಅದನ್ನು ಕೇಳದೆ, ನನಗೆ ಗಾಡಿಗೆ ಗಾಡಿಯಲ್ಲಿ ಬರಲಿಕ್ಕೂ ಇಷ್ಟ ಇಲ್ಲ, ನಿನ್ನ ಜೊತೆ ಬರಲಿಕ್ಕೂ ಇಷ್ಟ ಇಲ್ಲ, ನಾನು ಒಬ್ಬಳೇ ಹೋಗ್ತೀನಿ ಅಂತೇಳಿ ಬರ್ತಿರ್ಬೇಕಾದ್ರೆ ವಿಕ್ರಮ್ ಹೇಳ್ತಾನೆ, ನೀನು ಗಾಡಿಯಲ್ಲಿ ಬರ್ತೀಯಾ ಇಲ್ಲ ಹೊತ್ಕೊಂಡು ಹೋಗ್ತಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನು ಹೊತ್ಕೊಂಡು ಹೋಗ್ತೀಯಾ, ಅಷ್ಟು ದಮ್ ಇದೆಯಾ ಇವಾಗ ನಿನಗೆ ಅಂತ ಹೇಳಿ ಮುಂದೆ ನೋಡಿದಾಗ ಶಕುಂತಲ ಎದುರುಗಡೆಯಿಂದ ಬರ್ತಾರೆ. ಆವಾಗ ಶಕುಂತಲ ಅವರು ವೇದನ ನೋಡಿ ಕೇಳ್ತಾರೆ, ಏನಮ್ಮ ಹೇಗಿದ್ದೀಯಾ, ಆರಾಮಾಗಿದ್ದೀಯಾ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಹ್ಞೂ ಅಮ್ಮ ನಾನು ಆರಾಮಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕೇಳಿದಾಗ ಶಕುಂತಲೆ ಹೇಳ್ತಾರೆ, ನಾನು ಚೆನ್ನಾಗಿದ್ದೀನಿ, ಅದು ಸರಿ ಈ ಪೊರ್ಕಿ ಏನಾದರೂ ಮತ್ತೆ ನಿನಗೆ ತೊಂದರೆ ಕೊಡ್ತಿದ್ದ ತೊಂದರೆ ಕೊಡ್ತಿದ್ದಾನ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಅಮ್ಮ ಹಾಗೇನೂ ಇಲ್ಲ ಅಂತ ಕೇಳಿದಾಗ ಶಕುಂತಲ ಅವರು ವೇದನ ನೋಡ್ತಾ ಮಾತಾಡ್ತಿರ್ಬೇಕಾದ್ರೆ ಅವಳು ಕತ್ತಲ್ಲಿರುವ ತಾಳಿನ ನೋಡಿ ತುಂಬಾ ಶಾಕ್ ಆಗ್ತಾರೆ. ನಂತರ ವೇದ ಏನಿದು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹ್ಞೂ ಅಮ್ಮ ನನಗೆ ಮದುವೆ ಆಗಿದೆ ಅಂತ ಹೇಳಿದಾಗ ಶಕುಂತಲೆ ಕೇಳ್ತಾರೆ, ಯಾರ ಜೊತೆ ಅಮ್ಮ, ಯಾವಾಗ ಆಗಿದ್ದು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇವನ ಜೊತೆನೆ ಅಂತ ಹೇಳಿ ವಿಕ್ರಮ್ ಕಡೆ ನೋಡ್ತಾಳೆ. ಆವಾಗ ಶಕುಂತಲಾಗೆ ತುಂಬಾ ಶಾಕಾಗಿ, ಏನು ಹೇಳ್ತಿದ್ದೀಯ ವೇದ ನೀನು, ಇವನೇನಾದರೂ ನಿನಗೆ ಬಲವಂತವಾಗಿ ತಾಳಿ ಕಟ್ಟಿದ್ದಾನ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಇಲ್ಲಮ್ಮ ನಾನು ಇವರನ್ನ ಇಷ್ಟಪಟ್ಟೆ ಮದುವೆ ಆಗಿರೋದು ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಶಾಕ್ ಆಗುತ್ತೆ. ನಂತರ ವೇ ಶಕುಂತಲವರಿಗೂ ಕೂಡ ವೇದ ಆಡಿರೋ ಮಾತನ್ನು ಕೇಳಿ ತುಂಬಾ ಶಾಕ್ ಆಗುತ್ತೆ. ನಂತರ ಶಕುಂತಲ ವೇದನ ಹತ್ರ ಕೇಳ್ತಾರೆ, ಯಾಕಮ್ಮ ಈ ಪೊರ್ಕಿನ ಮದುವೆ ಆಗಲಿಕ್ಕೆ ಹೋದೆ, ಇವನ್ ಇಂಥವರಿಗೆಲ್ಲ ಹೆಂಡ್ತಿನ ಹೇಗೆ ನೋಡ್ಕೊಳ್ಬೇಕು, ಯಾವ ರೀತಿಯಾಗಿ ಕೇರ್ ಮಾಡಬೇಕು, ಯಾವ ರೀತಿಯಾಗಿ ಪ್ರೀತಿ ಮಾಡಬೇಕು ಅನ್ನೋದೇ ಗೊತ್ತಿರೋದಿಲ್ಲ, ಪ್ರೀತಿ ಅನ್ನೋ ಪದದ ಅರ್ಥನೇ ಇವರಿಗೆಲ್ಲ ಗೊತ್ತಿರೋದಿಲ್ಲ, ಇವನ್ನ ಯಾಕೆ ನೀನು ಮದುವೆ ಆಗ್ಲಿಕ್ಕೆ ಹೋದೆ, ನೀನು ದೊಡ್ಡ ತಪ್ಪು ಮಾಡ್ತಾ ವೇದ ನೀನು ಅಂತ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ಗೆ ತುಂಬಾ ಕೋಪ ಬಂದು, ಅಮ್ಮ ಸ್ವಲ್ಪ ಸುಮ್ಮನಿರ್ತೀರಾ ಅಂತ ಕೇಳಿದಾಗ ವೇದ ಮತ್ತು ಶಕುಂತಲ ಇಬ್ಬರಿಗೂ ತುಂಬಾ ಶಾಕ್ ಆಗುತ್ತೆ. ಇವನೇಕೆ ಅಮ್ಮ ಅಂತ ಹೇಳ್ದ ಅಂತ ವೇದ ವಿಕ್ರಮ್ನ ನೋಡಿ ಇವನೇಕೆ ಶಕುಂತಲ ಅವರಿಗೆ ಅಮ್ಮ ಅಂತ ಹೇಳ್ದ ಅಂತ ಹೇಳಿ ಸುಮ್ಮನಾಗ್ತಾಳೆ. ನಂತರ ವಿಕ್ರಮ್ ಹೇಳ್ತಾನೆ, ನಿಮ್ಮ ಮಗ ವಿಶ್ವ ಇದ್ದನಲ್ಲ ಅವನಿಗೆ ಸ್ವಲ್ಪ ಬುದ್ಧಿ ಕಲಿಸ್ಬೇಕಿತ್ತು, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸದಿದ್ರೆ ಇವತ್ತು ಅವನು ಜೈಲಲ್ಲಿ ಹೋಗಿ ಕುತ್ಕೊಳ್ತಾ ಇರಲಿಲ್ಲ, ಪೊಲೀಸಾಗಿ ಅವನಿಗೆ ನೆಟ್ಟಿಗೆ ಬುದ್ಧಿ ಕಲಿಸಿಲ್ಲ, ನನಗೆ ಹೇಳಲಿಕ್ಕೆ ಬರ್ತಿದ್ದೀರಲ್ಲ ನೀವು ಅಂತ ಕೋಪ ಮಾಡ್ಕೊಂಡು ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.